ಹಲೋ ಸ್ನೇಹಿತರೆ, ಭಜನೆಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮಾರ್ಗಶಿರ ಮಾಸದ ಅತ್ಯಂತ ಪವಿತ್ರವಾದ ಶುಕ್ರವಾರ. ಶಾಸ್ತ್ರಗಳ ಪ್ರಕಾರ ಮಾಸಗಳಲ್ಲೇ ಶ್ರೇಷ್ಠವಾದದ್ದು ಈ ಮಾರ್ಗಶಿರ ಮಾಸ. ಇಂತಹ ಪುಣ್ಯಕಾಲದಲ್ಲಿ ಬಂದಿರುವ ಈ ಶುಕ್ರವಾರ ಸಾಮಾನ್ಯವಾದದ್ದಲ್ಲ. ಇಂದು ಅದೃಷ್ಟವಂತರು ಮಾತ್ರ ಈ ಶುಕ್ರವಾರದ ವ್ರತ ಕಥೆಯನ್ನು ಕೇಳುವ ಭಾಗ್ಯವನ್ನು ಪಡೆಯುತ್ತಾರೆ. ಯಾರು ಇಂದು ಸಂಪೂರ್ಣ ಭಕ್ತಿಯಿಂದ ಈ ಶುಕ್ರವಾರದ ವ್ರತಕಥೆಯನ್ನು ಕೇಳುತ್ತಾರೋ ಅವರ ಜನ್ಮ ಜನ್ಮಾಂತರದ ದರಿದ್ರವು ಸುಟ್ಟು ಬೂದಿಯಾಗುತ್ತದೆ. ನಿಮ್ಮ ಜೀವನದಲ್ಲಿರುವ ಸಾಲದ ಬಾಧೆ, ಹಣಕಾಸಿನ ಸಮಸ್ಯೆ ಮತ್ತು ಕಷ್ಟಗಳೆಲ್ಲವೂ ಈ ಕಥೆಯನ್ನು ಕೇಳಿದ ಕ್ಷಣದಿಂದಲೇ ದೂರವಾಗುತ್ತದೆ. ಎಂತಹ ಮಹಾಪಾಪಗಳಿದ್ದರೂ ಪರಿಹಾರವಾಗಿ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಹಾಗಾದರೆ ತಡ ಮಾಡದೆ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಈ ಪುಣ್ಯದ ಕಥೆಯನ್ನು ಕೇಳೋಣ. ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜಯಲಕ್ಷ್ಮೀದೇವಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ವೈಕುಂಠದಲ್ಲಿ ಸಾಕ್ಷಾತ್ ಭಗವಾನ್ ವಿಷ್ಣು ಮತ್ತು ಜಗನ್ಮಾತೆ ಮಹಾಲಕ್ಷ್ಮಿ ಸಂತೋಷದಿಂದ ಕುಳಿತಿದ್ದರು. ಅವರು ಪ್ರಪಂಚದ ವಿಷಯಗಳ ಬಗ್ಗೆ ಮಾತನಾಡುತ್ತಾ ನೆಮ್ಮದಿಯಾಗಿದ್ದಾಗ ಇದ್ದಕ್ಕಿದ್ದಂತೆ ವಿಷ್ಣುವಿನ ಗಮನ ಭೂಮಿಯ ಕಡೆಗೆ ಹೋಯಿತು. ಭೂಮಿಯಲ್ಲಿರುವ ತನ್ನ ಭಕ್ತರು ಏನು ಮಾಡುತ್ತಿದ್ದಾರೆ ಎಂದು ನೋಡುವ ಆಸೆ ಆತನಿಗೆ ಉಂಟಾಯಿತು. ಆತನು ಕೆಳಗೆ ನೋಡಿದಾಗ ಭೂಮಿಯಲ್ಲಿ ಒಂದು ಆಶ್ಚರ್ಯಕರವಾದ ದೃಶ್ಯವು ಕಾಣಿಸಿತು. ಅಲ್ಲಿರುವ ಜನರೆಲ್ಲರೂ ತಮ್ಮ ಜೀವನದ ಕಷ್ಟಗಳನ್ನು ಮತ್ತು ಸಂಸಾರದ ಚಿಂತೆಗಳನ್ನು ಪೂರ್ತಿಯಾಗಿ ಮರೆತು ತುಂಬ ಭಕ್ತಿ ಹಾಗೂ ಶ್ರದ್ಧೆಯಿಂದ ದೇವರ ಪೂಜೆ ಮಾಡುತ್ತಿದ್ದರು. ಪ್ರತಿಯೊಬ್ಬರೂ ನಾರಾಯಣ ಹರಿಗೋವಿಂದ ಎಂದು ದೇವರ ಪವಿತ್ರವಾದ ಹೆಸರನ್ನು ಹೇಳುತ್ತಿದ್ದರು. ಭಕ್ತರ ಬಾಯಿಂದ ಬರುತ್ತಿದ್ದ ಆ ದೇವರ ನಾಮವು ಭೂಮಿಯಿಂದ ಆಕಾಶದವರೆಗೂ ಕೇಳಿಸುತ್ತಿತ್ತು. ಇದನ್ನು ಕಂಡ ಭಗವಾನ್ ವಿಷ್ಣುವು ತುಂಬ ಪ್ರೀತಿಯಿಂದ ಆ ದೃಶ್ಯವನ್ನು ನೋಡಿದನು. ಭೂಲೋಕದ ಈ ಸುಂದರವಾದ ದೃಶ್ಯವನ್ನು ಕಂಡು ಭಗವಾನ್ ವಿಷ್ಣುವಿನ ಮನಸ್ಸಿಗೆ ತುಂಬ ಸಂತೋಷವಾಯಿತು. ಆತನು ತನ್ನ ಪಕ್ಕದಲ್ಲೇ ಕುಳಿತಿದ್ದ ಲಕ್ಷ್ಮೀದೇವಿಯ ಕಡೆಗೆ ತಿರುಗಿ ಬಹಳ ಉತ್ಸಾಹದಿಂದ ಹೀಗೆ ಹೇಳುತ್ತಾರೆ.
ದೇವಿ, ಒಮ್ಮೆ ಭೂಮಿಯ ಕಡೆಗೆ ದಯವಿಟ್ಟು ನೋಡು. ಅಲ್ಲಿನ ಜನರಲ್ಲಿ ನನ್ನ ಮೇಲೆ ಎಷ್ಟೊಂದು ಅಪಾರವಾದ ಪ್ರೀತಿ ಮತ್ತು ಭಕ್ತಿ ಬೆಳೆದಿದೆ ಎಂಬುದನ್ನು ಗಮನಿಸು. ಅಲ್ಲಿರುವ ಪ್ರತಿಯೊಬ್ಬರೂ ಕೂಡ ಬೇರೆಲ್ಲ ಕೆಲಸಗಳನ್ನು ಬದಿಗಿಟ್ಟು ಕೇವಲ ನನ್ನ ಹೆಸರನ್ನೇ ಧ್ಯಾನ ಮಾಡುತ್ತಿದ್ದಾರೆ ಮತ್ತು ಬಾಯಲ್ಲಿ ಜಪಿಸುತ್ತಿದ್ದಾರೆ. ಕೆಟ್ಟ ಗುಣಗಳು ಹೆಚ್ಚಾಗಿರುವ ಈ ಕಲಿಯುಗದಲ್ಲಿಯೂ ಕೂಡ ನನ್ನನ್ನು ಇಷ್ಟು ಗಾಢವಾಗಿ ನಂಬಿರುವ ಇಂತಹ ಅಪ್ಪಟ ಭಕ್ತರನ್ನು ನೋಡಿ ನನಗೆ ತುಂಬ ಸಂತೋಷವಾಗುತ್ತಿದೆ ಎಂದು ಮನಪೂರ್ವಕವಾಗಿ ಹೇಳುತ್ತಾರೆ. ವಿಷ್ಣುವಿನ ಮಾತನ್ನು ಕೇಳಿ ಲಕ್ಷ್ಮೀದೇವಿಯು ನಗುತ್ತಾ ಹೇಳುತ್ತಾರೆ, ಪ್ರಭು, ಮೇಲ್ನೋಟಕ್ಕೆ ಅದು ನಿಮ್ಮ ಮೇಲಿನ ಭಕ್ತಿಯಂತೆ ಕಾಣುತ್ತಿರಬಹುದು. ಆದರೆ ಪ್ರಭು, ನಿಜವಾದ ವಿಷಯ ಬೇರೆಯೇ ಇದೆ. ಮೇಲ್ನೋಟಕ್ಕೆ ಕಾಣುವ ಆ ಭಕ್ತಿ, ಆರಾಧನೆ ಎಲ್ಲವೂ ನಿಜವಲ್ಲ. ಜನರು ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಮತ್ತು ಭಕ್ತಿ ತೋರಿಸುತ್ತಿರುವುದು ನಿಮಗಾಗಿ ಅಂತೂ ಅಲ್ಲವೇ ಅಲ್ಲ. ಅವರೆಲ್ಲರಿಗೂ ಬೇಕಾಗಿರುವುದು ನನ್ನ ದಯೆ ಮತ್ತು ಅನುಗ್ರಹ ಮಾತ್ರ. ಪ್ರಭು, ಸ್ವಲ್ಪ ಯೋಚಿಸಿ ನೋಡಿ. ಭೂಮಿಯ ಮೇಲಿರುವ ಆ ಮನುಷ್ಯರಿಗೆ ನಿಮ್ಮಿಂದ ಸಿಗುವ ಮುಕ್ತಿಯಾಗಲಿ, ಮೋಕ್ಷವಾಗಲಿ ಅಥವಾ ಜ್ಞಾನವಾಗಲಿ ಬೇಕಾಗಿಲ್ಲ. ಅದೆಲ್ಲ ಅವರಿಗೆ ಬೇಡದ ವಿಷಯ. ಅವರಿಗೆ ಮುಖ್ಯವಾಗಿ ಬೇಕಾಗಿರುವುದು ಕೇವಲ ಹಣ, ಬಂಗಾರ, ಅಂತಸ್ತು ಮತ್ತು ಐಶ್ವರ್ಯ ಮಾತ್ರ. ನಾನು ನಿಮ್ಮ ಧರ್ಮಪತ್ನಿ, ಯಾವಾಗಲೂ ನಿಮ್ಮ ಪಾದಸೇವಕಿಯಾಗಿ ನಿಮ್ಮ ಜೊತೆಯಲ್ಲೇ ಇರುತ್ತೇನೆ ಎಂಬ ಗುಟ್ಟು ಆ ಜನರಿಗೆ ಚೆನ್ನಾಗಿ ಗೊತ್ತು. ವಿಷ್ಣು ಎಲ್ಲಿದ್ದಾನೋ ಅಲ್ಲಿ ಲಕ್ಷ್ಮಿ ಇರುತ್ತಾಳೆ ಎಂಬ ಸೂತ್ರವನ್ನು ಅವರು ಚೆನ್ನಾಗಿ ಕಲಿತುಕೊಂಡಿದ್ದಾರೆ. ಹಾಗಾಗಿ ಅವರು ತುಂಬ ಬುದ್ಧಿವಂತಿಕೆಯಿಂದ ಲೆಕ್ಕಾಚಾರ ಹಾಕಿದ್ದಾರೆ. ಅದೇನೆಂದರೆ, ನಿಮ್ಮನ್ನು ಭಕ್ತಿಯಿಂದ ಕರೆದು ಪೂಜೆ ಮಾಡಿದರೆ ನಿಮ್ಮ ಹಿಂದೆ ನಾನು ಕೂಡ ಅವರ ಮನೆಗೆ ಬರುತ್ತೇನೆ ಎಂಬುದು ಅವರಿಗೆ ಗೊತ್ತು. ನಿಮ್ಮನ್ನು ಹೋಲಿಸಿಕೊಂಡರೆ ಸಂಪತ್ತಿನ ದೇವತೆಯಾದ ನಾನು ಅನಿವಾರ್ಯವಾಗಿ ತಾನಾಗಿ ಅಲ್ಲಿಗೆ ಬರಬೇಕಲ್ಲವೇ? ಇದೇ ಸ್ವಾರ್ಥ ಕಾರಣಕ್ಕಾಗಿ ಅವರು ನಿಮ್ಮ ಹೆಸರನ್ನು ಜಪ ಮಾಡುತ್ತಿದ್ದಾರೆಯೇ ಹೊರತು ಮನಸ್ಸಿನ ಒಳಗಿನಿಂದ ಬರುವ ನಿಜವಾದ ಭಕ್ತಿಯಲ್ಲ ಎಂದು ಲಕ್ಷ್ಮೀದೇವಿಯು ಬಹಳ ಶಾಂತವಾಗಿ ವಿಷ್ಣುವಿಗೆ ಹೇಳುತ್ತಾರೆ. ಲಕ್ಷ್ಮೀದೇವಿಯ ಮಾತು ಕೇಳಿ ಭಗವಾನ್ ವಿಷ್ಣುವಿಗೆ ಆಶ್ಚರ್ಯವಾಯಿತು. ಅವರು ನಗುತ್ತಾ, ದೇವಿ, ಹಾಗಾದರೆ ಜನರೆಲ್ಲರೂ ನೇರವಾಗಿ ಲಕ್ಷ್ಮೀ ಲಕ್ಷ್ಮೀ ಎಂದು ನಿನ್ನ ಹೆಸರನ್ನೇ ಏಕೆ ಜಪಿಸುತ್ತಿಲ್ಲ ನನ್ನ ಹೆಸರನ್ನು ಹೇಳುವ ಅವಶ್ಯಕತೆಯಾದರೂ ಏನಿತ್ತು ಎಂದು ಮರುಪ್ರಶ್ನೆ ಹಾಕಿದರು. ಅದಕ್ಕೆ ಲಕ್ಷ್ಮೀದೇವಿಯು ಹೀಗೆ ಹೇಳುತ್ತಾಳೆ, ಪ್ರಭು, ಮನುಷ್ಯರ ಮನಸ್ಸು ಒಂದೇ ಕಡೆ ನಿಲ್ಲುವುದಿಲ್ಲ. ಅವರಿಗೆ ಹಣದ ಮೇಲೆ ಆಸೆ ತುಂಬನೇ ಜಾಸ್ತಿ. ಆದರೆ ನನ್ನ ಮಾತು ನಿಜವೋ ಅಥವಾ ಸುಳ್ಳೋ ಎಂದು ತಿಳಿದುಕೊಳ್ಳಲು ಭಕ್ತರಿಗೆ ಒಂದು ಸಣ್ಣ ಪರೀಕ್ಷೆ ಇಡೋಣವೇ? ಆಗ ಅವರ ಭಕ್ತಿ ನಿಜವಾದದ್ದೋ ಅಥವಾ ಕೇವಲ ಸಂಪತ್ತಿನ ಆಸೆಯೋ ಎಂಬುದು ನಿಮಗೂ ಅರ್ಥವಾಗುತ್ತದೆ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯ ಮಾತಿಗೆ ಭಗವಾನ್ ವಿಷ್ಣು ಕೂಡ ಒಪ್ಪಿಕೊಂಡರು. ಸರಿ ಲಕ್ಷ್ಮಿ, ನೀನು ಹೇಳಿದಂತೆಯೇ ಆಗಲಿ. ಭಕ್ತರ ಪರೀಕ್ಷೆ ನಡೆಯಲಿ. ಯಾರು ನಿಜವಾದ ಭಕ್ತರು ಮತ್ತು ಯಾರು ಕೇವಲ ಹಣದ ಆಸೆಗಾಗಿ ಬರುತ್ತಿದ್ದಾರೆ ಎಂಬುದನ್ನು ನಾವಿಬ್ಬರೂ ನೋಡೋಣ ಎಂದು ಹೇಳುತ್ತಾರೆ. ಅತ್ತ ವೈಕುಂಠದಲ್ಲಿ ನಿರ್ಧಾರವಾದಂತೆ ಭಗವಾನ್ ವಿಷ್ಣು ಒಬ್ಬ ತೇಜಸ್ವಿ ಬ್ರಾಹ್ಮಣನ ರೂಪವನ್ನು ಧರಿಸಿ ಭೂಲೋಕಕ್ಕೆ ಇಳಿದು ಬಂದರು. ನೇರವಾಗಿ ಬಂದು ಒಂದು ಸಮೃದ್ಧವಾದ ಗ್ರಾಮಕ್ಕೆ ತೆರಳಿ ಅಲ್ಲಿನ ಗ್ರಾಮಾಧಿಕಾರಿಯ ಮನೆಯ ಬಾಗಿಲನ್ನು ತಟ್ಟಿದರು. ಬಾಗಿಲು ಸದ್ದು ಕೇಳಿ ಹೊರಗಡೆ ಬಂದ ಗ್ರಾಮಾಧಿಕಾರಿ ತನ್ನ ಎದುರಿಗೆ ನಿಂತಿದ್ದ ತೇಜಸ್ವಿನಿಂದ ಕೂಡಿದ ಬ್ರಾಹ್ಮಣನನ್ನು ಕಂಡು ಬೆರಗಾದರು. ನಂತರ ತುಂಬ ಗೌರವದಿಂದ, ಸ್ವಾಮಿಗಳೇ, ತಾವು ಯಾರು, ಎಲ್ಲಿಂದ ಬಂದಿದ್ದೀರಿ, ತಾವು ಇಲ್ಲಿಗೆ ಬಂದ ಕಾರಣವೇನು ಎಂದು ಕೇಳುತ್ತಾನೆ. ಅದಕ್ಕೆ ಬ್ರಾಹ್ಮಣನ ರೂಪದಲ್ಲಿದ್ದ ಸಾಕ್ಷಾತ್ ಭಗವಾನ್ ವಿಷ್ಣುವು ನಗುತ್ತಾ ಹೇಳುತ್ತಾರೆ, ನನ್ನ ಹೆಸರು ನಾರಾಯಣ ಶರ್ಮಾ ಎಂದು. ನಾನು ಒಬ್ಬ ಯಾತ್ರಿಕ. ಊರೂರು ಸುತ್ತುತ್ತಾ ದೇವರ ನಾಮವನ್ನು ಪ್ರಚಾರ ಮಾಡುತ್ತಾ ಸಂಚಾರ ಮಾಡುತ್ತಿದ್ದೇನೆ. ದಾರಿಯಲ್ಲಿ ಬರುವಾಗ ನಿಮ್ಮ ಊರನ್ನು ನೋಡಿದೆ. ಇದು ನೋಡಲು ಬಹಳ ಲಕ್ಷಣವಾಗಿದೆ. ಹಾಗಾಗಿ ನಿಮ್ಮ ಈ ಸುಂದರವಾದ ಊರಿನಲ್ಲಿ ಒಂದಷ್ಟು ಸಮಯ ಕಳೆಯಬೇಕು ಮತ್ತು ಇಲ್ಲಿರುವ ಜನರಿಗೆಲ್ಲರಿಗೂ ದೇವರ ಮಹಿಮೆಯ ಬಗ್ಗೆ ತಿಳಿಸುವ ಹರಿಕಥೆಯನ್ನು ಹೇಳಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಇಲ್ಲಿಗೆ ಬಂದಿದ್ದೇನೆ ಎಂದು ಬಹಳ ವಿನಯದಿಂದ ಹೇಳುತ್ತಾರೆ. ಇದನ್ನು ಕೇಳಿದ ಗ್ರಾಮಾಧಿಕಾರಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಆಗ ಹೇಳುತ್ತಾನೆ, ಮಹಾಭಾಗ್ಯ, ಸಾಕ್ಷಾತ್ ಹರಿಕಥೆಯನ್ನು ಕೇಳುವ ಪುಣ್ಯ ನಮಗೆ ಸಿಗುತ್ತಿರುವುದು ನಮ್ಮ ಅದೃಷ್ಟವೇ ಸರಿ. ನೀವು ನಮ್ಮ ಮನೆಯಲ್ಲಿಯೇ ಇರಬಹುದು ಎಂದು ಅವರನ್ನು ಸತ್ಕರಿಸಿದನು.
ಅಂದಿನಿಂದಲೇ ಹರಿಕತೆ ಶುರುವಾಯಿತು. ಮೊದಲನೇ ದಿನ ಕೇವಲ 10 ಜನ ಗ್ರಾಮಸ್ಥರು ಕತೆ ಕೇಳಲು ಬಂದಿದ್ದರು. ಆದರೆ ಬ್ರಾಹ್ಮಣನ ಮಾತಿನಲ್ಲಿ ಆಕರ್ಷಣೆ ಎಂತಹದ್ದೆಂದರೆ ಮರುದಿನವೇ ಆ ಸಂಖ್ಯೆ ಹೆಚ್ಚಾಯಿತು. ಎರಡನೇ ದಿನ, ಮೂರನೇ ದಿನ ಕಳೆಯುವಷ್ಟರಲ್ಲಿ ಆ ಸುದ್ದಿ ಊರೆಲ್ಲ ಹರಡಿತು. ಜನರು ಗುಂಪು ಗುಂಪಾಗಿ ಬರತೊಡಗಿದರು. ಗ್ರಾಮಾಧಿಕಾರಿಯ ಮನೆಯ ಅಂಗಳ ಸಾಲದೆ, ಕುಳಿತುಕೊಳ್ಳಲು ಜಾಗವಿಲ್ಲದೆ ಜನರು ನಿಂತುಕೊಂಡೇ ಅತ್ಯಂತ ಭಕ್ತಿಯಿಂದ ಹರಿಕಥೆಯನ್ನು ಕೇಳುತ್ತಿದ್ದರು. ಜನರು ಮೈ ಮರೆತು ಹರಿಕಥೆಯನ್ನು ಕೇಳುವುದನ್ನು, ಅವರ ಕಣ್ಣಲ್ಲಿ ತುಂಬಿದ ಭಕ್ತಿಯನ್ನು ಕಂಡು ಭಗವಾನ್ ವಿಷ್ಣುವಿಗೆ ತುಂಬ ಸಂತೋಷವಾಗುತ್ತದೆ. ಲಕ್ಷ್ಮಿ ಹೇಳಿದ್ದು ತಪ್ಪು, ಜನರಿಗೆ ನನ್ನ ಮೇಲೆ ನಿಜವಾದ ಭಕ್ತಿ ಇದೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾರೆ. ಇತ್ತ ಹರಿಕತೆ ಭರ್ಜರಿಯಾಗಿ ನಡೆಯುತ್ತಿದ್ದರೆ ಅತ್ತ ಲಕ್ಷ್ಮೀದೇವಿ ತನ್ನ ಲೀಲೆಯನ್ನು ತೋರಲು ಸಜ್ಜಾದರು. ಸಾಕ್ಷಾತ್ ಜಗನ್ಮಾತೆ ಒಬ್ಬ ವಯಸ್ಸಾದವಳ ರೂಪವನ್ನು ಧರಿಸಿ ಆ ಗ್ರಾಮವನ್ನು ಪ್ರವೇಶಿಸಿದಳು. ಅದೇ ಸಮಯಕ್ಕೆ ಸರಿಯಾಗಿ ಒಬ್ಬಳು ಮಹಿಳೆ ತನ್ನ ಮನೆಗೆ ಬೀಗ ಹಾಕಿ ಅವಸರವಾಗಿ ನಾರಾಯಣ ಶರ್ಮನ ಹರಿಕತೆ ಕೇಳಲು ಹೊರಟಿದ್ದಳು. ಆಕೆಯನ್ನು ತಡೆದು ಆ ವೃದ್ಧ ಮಹಿಳೆ ಹೀಗೆ ಹೇಳುತ್ತಾಳೆ, ನೋಡಮ್ಮ, ಬಹಳ ಬಾಯಾರಿಕೆಯಾಗಿದೆ, ಕುಡಿಯಲು ಸ್ವಲ್ಪ ನೀರು ಕೊಡುತ್ತೀಯ ತಾಯಿ ಎಂದು ಬೇಡಿದಳು. ಆದರೆ ಹರಿಕತೆಗೆ ತಡವಾಗುತ್ತಿದೆ ಎಂಬ ಆತುರದಲ್ಲಿದ್ದ ಆ ಮಹಿಳೆ, ಅಯ್ಯೋ ಅಜ್ಜಿ, ಈಗ ಆಗುವುದಿಲ್ಲ, ನಾನು ಹರಿಕತೆ ಕೇಳಲು ಹೋಗುತ್ತಿದ್ದೇನೆ, ನನಗೆ ಸಮಯವಿಲ್ಲ ಎಂದು ಮುಂದೆ ಹೆಜ್ಜೆ ಹಾಕುತ್ತಾಳೆ. ಆಗ ವೃದ್ಧೆಯ ರೂಪದಲ್ಲಿದ್ದ ಲಕ್ಷ್ಮೀದೇವಿ ಬಿಡದೆ, ಮಗು, ಬಾಯಾರಿಕೆಯಾದವರಿಗೆ ನೀರು ಕೊಟ್ಟರೆ ನಿನಗೆ ಅಪಾರವಾದ ಪುಣ್ಯ ಲಭಿಸುತ್ತದೆ, ದಯವಿಟ್ಟು ಸ್ವಲ್ಪ ನೀರು ಕೊಡು ಎಂದು ಕೇಳಿಕೊಳ್ಳುತ್ತಾಳೆ. ಪುಣ್ಯ ಎಂಬ ಮಾತು ಕೇಳಿದ ತಕ್ಷಣ ಇಲ್ಲ ಎಂದು ಹೇಳಲಾಗದೆ ಆ ಮಹಿಳೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಬೀಗ ತೆಗೆದು ಮನೆಯೊಳಗಿನಿಂದ ಒಂದು ಹಿತ್ತಾಳೆ ಚೆಂಬಿನಲ್ಲಿ ನೀರು ತಂದು ಅಜ್ಜಿಗೆ ಕೊಟ್ಟಳು. ಅಜ್ಜಿ ನೀರನ್ನು ಕುಡಿದು ಆ ಚೆಂಬನ್ನು ಹಿಂದಿರುಗಿ ಆ ಮಹಿಳೆಯ ಕೈಗೆ ಇಟ್ಟಳು. ಆ ಕ್ಷಣದಲ್ಲಿ ಒಂದು ಪವಾಡವೇ ನಡೆಯಿತು. ಅಜ್ಜಿಯ ಸ್ಪರ್ಶದಿಂದ ತಕ್ಷಣ ಆ ಹಳೆ ಹಿತ್ತಾಳೆ ಚೆಂಬು ಥಳಥಳ ಹೊಳೆಯುವ ಬಂಗಾರದ ಚೆಂಬಾಗಿ ಬದಲಾಯಿತು. ಇದನ್ನು ಕಂಡ ಆ ಮಹಿಳೆ ನಂಬಲಾಗದೆ ಕಣ್ಣು ಉಜ್ಜಿಕೊಂಡಳು. ಆಶ್ಚರ್ಯದಿಂದ, ಎಂತಹ ಮಹಿಮೆಯುಳ್ಳ ತಾಯಿ ನೀನು, ಕೇವಲ ನಿನ್ನ ಸ್ಪರ್ಶದಿಂದ ಹಿತ್ತಾಳೆ ಬಂಗಾರವಾಯಿತಲ್ಲ ಎಂದು ಆ ಅಜ್ಜಿಯ ಕಾಲಿಗೆ ಬಿದ್ದು ನಮಸ್ಕರಿಸಿದಳು. ನಂತರ ಎರಡೂ ಕೈ ಜೋಡಿಸಿ, ತಾಯಿ, ನಿನಗೆ ಹಸಿವಾಗುತ್ತಿದೆ ಏನು, ಈಗಲೇ ನಿನಗೆ ಊಟ ಹಾಕುತ್ತೇನೆ ಎಂದು ಕೇಳುತ್ತಾಳೆ.
ಸ್ನೇಹಿತರೆ, ಈ ಕತೆ ತುಂಬ ದೊಡ್ಡದು. ಆದ್ದರಿಂದ ಈ ಕಥೆನ ಇಷ್ಟಕ್ಕೆ ನಿಲ್ಲಿಸ್ತೀನಿ. ಎರಡನೇ ಭಾಗನ ಮತ್ತೆ ಶುರು ಮಾಡ್ತೀನಿ. ಯಾರ್ಯಾರು ಲಕ್ಷ್ಮೀದೇವಿಯ ಕಥೆನ ಕೇಳ್ತಾ ಇದ್ದೀರಿ, ಅವರೆಲ್ಲ ನನ್ನ ಒಂದು ಕಮೆಂಟ್ ಬಾಕ್ಸ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕೊಡಬೇಕು. ಯಾಕಂದರೆ ಹರಿಕತೆ ಕೇಳೋರಿಗೆಲ್ಲ ಲಕ್ಷ್ಮೀದೇವಿ ಒಲಿಲಿ ಅಂತ ನಾವು ಆಶೀರ್ವಾದ ಮಾಡ್ತಾಯಿದ್ದೀವಿ. ಆದ್ದರಿಂದ ತಾವೆಲ್ಲರೂ ಗಮನ ಬಿಟ್ಟು ಲಕ್ಷ್ಮೀದೇವಿಯ ಕತೆ ಕೇಳಿ ಎಲ್ಲರಿಗೂ ಪುಣ್ಯ ಲಭಿಸ್ಲಿ. ನೀವು ನನ್ನ ಕಮೆಂಟ್ ಬಾಕ್ಸ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಹಾಕಬೇಕು. ಮತ್ತೆ ಸಿಗ್ತೀನಿ ಎರಡನೇ ವಿಡಿಯೋದಲ್ಲಿ. ನಮಸ್ಕಾರ.